ಪಾಸ್ಪೋರ್ಟ್ ಫೋಟೋ ಹೆಂಗೆ ಹಾಕೋದು, ಹೆಂಗೆ ಮಾಡೋದು ಅಂತ ಕೇಳ್ತಾ ಇದ್ರಲ್ಲ, ಇವಾಗ ಒಂದು ಕೆಲಸ ಮಾಡಿ, ಪೋಟೊಶಾಪ್ CS2 ಅಂತ ಸಾಫ್ಟ್ವೇರ್ ಓಪನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಈ ಸಾಫ್ಟ್ವೇರ್ನ ನಾನು ಫೋಟೋಶಾಪು ಗ್ರೂಪಲ್ಲಿ ಹಾಕಿದ್ದೀನಿ, ಡೌನ್ಲೋಡ್ ಮಾಡ್ಕೊಳ್ಳಿ. ಇವಾಗ ಒಂದು ಫೋಟೋ ತೊಗೋತೀನಿ ನಾನು, ಪಾಸ್ಪೋರ್ಟ್ ಫೋಟೋ ಪ್ರಿಂಟ್ ಮಾಡೋಕ್ಕೆ ಒಂದು ಫೋಟೋ ತೊಗೋತೀನಿ. ಓಪನ್ ಫೋಟೋ, ಈಗೆಲ್ಲೋ ಒಂದು ಕಡೆ ಸೇವ್ ಮಾಡಿರ್ತೀವಿ, ಫೋಟೋ ಓಪನ್ ಮಾಡ್ತೀವಿ. ಪಾಸ್ಪೋರ್ಟ್ ಫೋಟೋ ನಿಮ್ಮ ಮೊಬೈಲಲ್ಲಿ ತೆಗೆದಿರೋದಾಗಲಿ ಯಾವುದೋ ಒಂದು ಫೋಲ್ಡ್ರಲ್ಲಿ ಸೇವ್ ಮಾಡಿ ಇಟ್ಕೋತೀರ. ಈ ಪಾಪಂದು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕಟ್ ಮಾಡಬೇಕು, ನಾವು ಪ್ರಿಂಟ್ ಕೊಡಬೇಕು. ಆವಾಗ ಇಲ್ಲಿದೆ ನೋಡಿ, ಇದು ಕಟಿಂಗ್ ಟೂಲು. ನಿಮ್ಮ ಕೀಬೋರ್ಡಲ್ಲಿ C ಅಂತ ಪ್ರೆಸ್ ಮಾಡಿದರೆ ಇದು ಸೆಲೆಕ್ಟ್ ಆಗುತ್ತೆ. ಇವಾಗ ಫಸ್ಟು ವಿಡ್ತು ಇಲ್ಲಿದೆ ನೋಡಿ, ವಿಡ್ತು 1.32 ಇಂಚು, ಹೈಟು 1.72 ಇಂಚು, ರೆಸ್ಯುಲೇಷನ್ 300. ಇವಾಗ ನಾನು ಈ ಫೋಟೋ ಕಟ್ ಮಾಡ್ತೀನಿ, ಹೌದಾ? ಹಾಂ, ಈ ಪಾಸ್ಪೋರ್ಟ್ ಸೈಜು ಎಲ್ಲಿ ಮೌಸಿಂದ ಮಾಡ್ಬೋದು. ಕೀಬೋರ್ಡಲ್ಲಿ ಲೆಫ್ಟು ರೈಟು ಅಪ್ಪು ಡೌನು ಈ ಥರ ಬರುತ್ತೆ. ಇಷ್ಟು ಕಟ್ ಮಾಡಿದ ಮೇಲೆ ಕಂಪ್ಯೂಟ್ರಲ್ಲಿ ಎಂಟರ್ ಹೊಡಿಬೇಕು. ಎಂಟರ್ ಹೊಡೆದು ಇದನ್ನು ಬಿಗ್ ಮಾಡ್ಕೋಬೇಕು. ಸ್ವಲ್ಪ ನೀವು ಕಂಟ್ರೋಲು ಅಥವಾ ಅಲ್ಟು ಅಥವಾ ಶಿಫ್ಟು ಇವು ಮೂರರಲ್ಲಿ ಕಂಟ್ರೋಲ್ ಅಲ್ಟ್ ಹಿಡಿದು ಕ್ಲಿಕ್ ಮಾಡಿದರೆ ಕಾಪಿ ಆಗುತ್ತೆ. ಕಂಟ್ರೋಲ್ ಸ್ಪೇಸ್ ಬಾರ್ ಹಿಡಿದ್ರೆ ದೊಡ್ಡದಾಗುತ್ತೆ. Control space bar, control alt ಹಿಡಿದ್ರೆ ಮೈನಸ್ ಬರ್ಕೊಳ್ಳಿ. ಕಂಟ್ರೋಲ್ ಸ್ಪೇಸ್ ಬಾರ್ ಹಿಡಿದ್ರೆ ಪಿಕ್ಚರು ದೊಡ್ಡದು, ಸ್ಪೇಸ್ ಬಾರ್ ಅಲ್ಟ್ ಹಿಡಿದ್ರೆ ಮೈನಸ್. ಈಗ ಫೋಟೋ ಕಟ್ ಮಾಡಿದ್ರಿ, ಫೋಟೋ ಕಟ್ ಮಾಡಿದ ಮೇಲೆ ಕಂಟ್ರೋಲ್ ಆಲ್ ಅನ್ಬೇಕು. ಕಂಟ್ರೋಲ್ ಆಲ್ ಅಂದಮೇಲೆ ಸೆಲೆಕ್ಟ್ ಆಗುತ್ತೆ ಫೋಟೋ ಪೂರ. ಆವಾಗ ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ ಸ್ಟ್ರೋಕ್ ಅಂತ ಕೊಡಬೇಕು. 2 ಇಟ್ಟು ಕಲರು ಬ್ಲ್ಯಾಕ್ ಕೊಟ್ಟು ಓಕೆ ಅಂದು ನಿಮ್ಮ ಕೀಬೋರ್ಡಲ್ಲಿ F3 ಅಂತ ಪ್ರೆಸ್ ಮಾಡಿದರೆ ನಿಮಗೆ 8 pp ಕುಂತೋಯ್ತು, ಹೌದಾ? ನಿಮಗಿನ್ನೂ ಕನ್ಫ್ಯೂಸ್, F3 click ಮಾಡೋಕ್ಕಾಗಲಿಲ್ವಾ? ಇದನ್ನು ಕ್ಲೋಸ್ ಮಾಡ್ತೀನಿ, ಇದನ್ನು ಕ್ಲೋಸ್ ಮಾಡ್ತೀನಿ. ಇಲ್ಲಿದೆ ನೋಡಿ 8 pp ಅಂತಿದೆಯಲ್ಲ, KVS action 2021ರಲ್ಲಿ ಮಾಡಿರೋದು. ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಪ್ಲೇ ಅಂದ್ಬಿಟ್ರೆ ಮುಗೀತು, ಕ್ಲೋಸ್. 8 ಫೋಟೋ ಕೂತು. ಇದನ್ನು ನೀವು ಕಂಟ್ರೋಲ್ ಪಿ ಕೊಟ್ಟು ಅಥವಾ ಕಂಟ್ರೋಲ್ ಪ್ರಿಂಟ್ಗೆ ಹೋಗಿ, ಇಲ್ಲಿ ಪ್ರಿಂಟ್ಗೆ ಹೋಗಿ ನೀವು ಯಾವ ಪ್ರಿಂಟರ್ ಕೊಟ್ಟಿರ್ತೀರಲ್ಲ ಆ ಪ್ರಿಂಟರ್ ಸೆಲೆಕ್ಟ್ ಮಾಡಿಬಿಟ್ಟು ಪ್ರಿಂಟ್ ಕೊಡಿ, ಅಷ್ಟೇ. ಈಗ 6 ಪಾಸ್ಪೋರ್ಟು 5 ಸ್ಟ್ಯಾಂಪು, 6 ಪಾಸ್ಪೋರ್ಟು 5 ಸ್ಟ್ಯಾಂಪು ಆ್ಯಕ್ಷನ್ನು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಮಾಡಬೇಕು ಅಂತ ನಾನು ತೋರಿಸ್ತೀನಿ ನೋಡಿ. ಇಲ್ಲಿ ಹೋಗಿಬಿಟ್ಟು ಓಪನ್ ಫೋಟೋ, ಓಪನ್ ಫೋಟೋ ಅಂದಮೇಲೆ ಒಂದು ಫೋಟೋ ತೊಗೋತೀರಾ. ಇವಾಗ ಏನು ಮಾಡ್ತೀರಾ, ಫೋಟೋ ಕಟ್ ಮಾಡಿ ಕಂಪ್ಯೂಟ್ರ್ ಕೀಬೋರ್ಡಲ್ಲಿ ಎಂಟ್ರ್ ಹೊಡಿತೀರಾ, ಇದನ್ನು ಬಿಗ್ ಮಾಡ್ಕೋತೀರಾ, ಕಂಟ್ರೋಲ್ ಆಲ್ ಅಂತೀರಾ, ಒಂದು ರೈಟ್ ಕ್ಲಿಕ್ ಮಾಡಿ ಸ್ಟ್ರೋಕ್ ಕೊಡ್ತೀರಾ, ಬ್ಲ್ಯಾಕ್ ಬಾರ್ಡರ್ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಇದೆ ನೋಡಿ, 8 pp ಅಂತ ಕೆಳಗಡೆ ಇದ್ದಲ್ಲಿ 5 pp 6 ST ಇದೆ. ಅಂದರೆ 5 ಪಾಸ್ಪೋರ್ಟ್ ಸೈಜ್ ಫೋಟೋ, 6 ಸ್ಟ್ಯಾಂಪ್ ಸೈಜ್ ಫೋಟೋ. ಇದ್ರ ಮೇಲೆ ಕ್ಲಿಕ್ ಮಾಡಿ ಪ್ಲೇ ಅಂದ್ಬಿಟ್ರೆ ನೀವು ಕಟ್ ಮಾಡ್ತಕ್ಕಂಥ ಫೋಟೋ 6 ಪಾಸ್ಪೋರ್ಟ್ ಸೈಜ್ ಫೋಟೋ ಕುಂದಿರುತ್ತೆ, 5 ಸ್ಟ್ಯಾಂಪ್ ಸೈಜ್ ಕುಂದಿರುತ್ತೆ. ಇದೇ ಇದು ವರ್ಕ್ ಮಾಡೋ ವಿಧಾನ. ಓಕೆ, ಈಗ B2 ಅಂತ ಬರ್ತಾರೆ. B2 ಅಂದರೆ ಈ ಎರಡು ಕಪಲ್ ಫೋಟೋ ಇರುತ್ತೆ, ಅದು ಜೋಡಿಯಲ್ಲಿ ಕೊಡೋದು. ESI ಅಥವಾ ಭಾಗ್ಯಲಕ್ಷ್ಮಿ ಬಾಂಡ್ಗೆ ಫೋಟೋ ಬೇಕಂದಾಗ ಆ ಫೋಟೋನ ಯಾವ ಥರ ಮಾಡೋದಂತ ತೋರಿಸುತ್ತೇನೆ. ಈಗ ಡಬಲ್ ಒಂದು ಫೋಟೋ ತೊಗೋತೀರಾ ನೀವು, ಕಪಲ್ ಫೋಟೋವನ್ನು. ನಿಮಗೆ ಕಪಲ್ ಫೋಟೋ ಇದೇ ಕಪಲ್ ಫೋಟೋ ಅಂದ್ಕೊಳ್ಳೋಣ, ಇಬ್ಬರು ಇರ್ತಾರೆ. ಈ ಫೋಟೋ ಕಟ್ ಮಾಡೋದು, ಇದಕ್ಕೊಂದು ಸೈಜ್ ಬೇರೆ ಇರುತ್ತೆ. ಇಲ್ಲಿ ನೋಡಿ, ವಿಡ್ತ್ ಬಂದ್ಬಿಟ್ಟು 2.25 ಇಂಚು, ಇಲ್ಲಿ 2.2 ಇಂಚು, ಇಲ್ಲೇ 1.57 ಇಂಚು, 1.57 ಇಂಚು ಕಾಣ್ತಾ ಇದೆ ನಿಮಗಿಲ್ಲೇ 1.75 ಇಂಚು, 300 ರೆಸಲ್ಯೂಷನ್. ಇವಾಗ ಇದನ್ನು ಫೋಟೋ ಕಟ್ ಮಾಡ್ತೀರಾ. ಇದೇ ಕಪಲ್ ಫೋಟೋ, ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಇಟ್ಕೋತೀರಾ. ಕಂಪ್ಯೂಟ್ರಲ್ಲಿ ಕೀಬೋರ್ಡಲ್ಲಿ ಎಂಟ್ರ್ ಹೊಡೆದ್ಬಿಟ್ಟು ಇದನ್ನು ಫೋಟೋ ದೊಡ್ಡ ಮಾಡ್ತೀರಾ. ಕೀಬೋರ್ಡೇ ಕಂಟ್ರೋಲ್ ಸ್ಪೇಸ್ ಬಾರ್ ಹಿಡಿದ್ರೆ ಫೋಟೋ ದೊಡ್ಡದಾಗುತ್ತೆ, ಕಂಟ್ರೋಲ್ ಸ್ಪೇಸ್ ಬಾರ್ ದೊಡ್ಡದಾಗುತ್ತೆ. ಕಂಟ್ರೋಲ್ ಆಲ್ ಅನ್ಬೇಕು. ಕೀಬೋರ್ಡಲ್ಲಿ ಮೌಸಲ್ಲಿ ರೈಟ್ ಕ್ಲಿಕ್ ಮಾಡಿ ಸ್ಟ್ರೋಕು 1 2 ಕೊಟ್ಟು ಇಲ್ಲಿರುತ್ತೆ ನೋಡಿ B2 ಅಂತ ಇದೆ. ಇದ್ರ ಮೇಲೆ B2 ಮೇಲೆ ಕ್ಲಿಕ್ ಮಾಡಿ ಪ್ಲೇ ಅಂದ್ಬಿಟ್ರೆ, ಪ್ಲೇ ಅಂತ ಬಟನ್ ಕ್ಲಿಕ್ ಮಾಡಿದರೆ 4x6 4 photo ಕುಂದಿರುತ್ತೆ. ಇದು B2. B2 ಅಂದರೆ ಒಂದು 4x6 4 photo. ESI Bhagyalakshmi ಬಾಂಡಿಗೆ ಬೇಕಾಗುವಂಥ ಇದು ಫೋಟೋ.